ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಇವತ್ತು ಆಟೋಯಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಯಾಕಪ್ಪ ಅಂತಂದರೆ ಎಮರ್ಜೆನ್ಸಿ ಇಮಿಡಿಯೇಟು ಅಂತ ಹೇಳಿ ಇವಾಗ ಯಲಹಂಕಕ್ಕೆ ಹೊರಟಿದ್ದೀನಿ. ಮನೆಗೆ ಹೋಗಿ ಹೇಳ್ತೀನಿ ಏನು ವಿಚಾರ ಏನು ಎತ್ತ ಅಂತ ಅಂದ್ಬಿಟ್ಟು, ಆಯಿತಾ? ಇವಾಗ ಆಲ್ಮೋಸ್ಟ್ 11:30, 11:45 ಆಗಿದೆ. ಹೊರಟಿದ್ದೀನಿ ಈಗ ನಾನು ಮಕ್ಕಳನ್ನೆಲ್ಲ ಕರ್ಕೊಂಡು. ನೋಡಿ, ಸೈಕಲ್ ಇತ್ತಲ್ಲ, ಯಲಹಂಕದಿಂದ ಇಲ್ಲಿಗೆ ತಗೊಂಬಂದಿದ್ದೆ. ಇದು ಹೆಂಗೆ ಸೈಕಲ್ ಕತೆ ಅಂದ್ರೆ ಅಲ್ಲಿ 3 ತಿಂಗಳು ಇಲ್ಲಿ 3 ತಿಂಗಳು ಇರುತ್ತೆ. ಸರಿ, ಇವಾಗ ಅಲ್ಲೇ ತಗೊಂಡು ಹೋಗ್ಬಿಡೋಣ ಅಂತ ಹೇಳಿ ತಗೊಂಡು ಹೋಗ್ತಾ ಇದ್ದೀನಿ. ಇವಾಗ ಆಟೋದಲ್ಲೇ ಹೋಗ್ತಾ ಇದ್ದೀನಿ. ಇನ್ನೇನು ಯಾವ ಬಸ್ಸು ಅಲ್ಲ ಏನು ಬದಲಾಯಿಸ್ಕೊಂಡೇನು ಹೋಗಲ್ಲ. ನನ್ನ ಮಗಳು ಇಲ್ಲಿ ನಿಂತವಳೆ, ನನ್ನ ಮಗ ಇಲ್ಲಿ ಮಲ್ಕೊಂಡವನೆ. ಮನೆಗೆ ಬಂದೆ, ಬಟ್ ಬೀಗ ಹಾಕ್ಬಿಟ್ಟವ್ರೆ. ಏನಪ್ಪ ಮಾಡೋದು? ಬೀಗ ಹಾಕೊಂಡು ಹೋಗ್ಬಿಟ್ಟವ್ರೆ. ನಾನು ಬರೋದು ಗೊತ್ತಿಲ್ಲ ಅಲ್ಲ ಅವ್ರಿಗೆ, ಅದಕ್ಕೆ. ಏನಪ್ಪ, ನಮ್ಮ ಮಾವ ಇವಾಗ ತಾನೇ ಆಚೆ ಹೋದ್ರು, ನೋಡ್ತೀನಿ. ನೋಡಿ, ಹೂವು ಬೇರೆ ತಗೊಂಬಂದೆ. ನಾನು ಇನ್ನೂ ನಿಮಗೆ ವಿಷಯನೇ ಹೇಳಿಲ್ಲ ಏನಾಯಿತು ಅಂತ ಅಂದ್ಬಿಟ್ಟು. ಬೀಗ ಬೇರೆ ಸಿಕ್ಕಲಿಲ್ಲ, ಹಾಗೆ ಆಚೆ ಹೋಗಿದ್ನಲ್ಲ ಅಂತ ತೊಗೊಂಡು ಬಂದೆ. ನನ್ನ ಮಗಳು ಇಲ್ಲಿ ಕೂತವಳೆ, ಏನಪ್ಪ ಮಾಡೋದು? ನಾನು ಏನಕ್ಕೆ ಬಂದಿದ್ದೆ ಅಂತಂದರೆ, ಹೋಗ್ಬಿಟ್ಟು ಬಂದೆ ನಾನು ಈಗಷ್ಟೇ. ಬೆಳಗ್ಗೆ ಇವತ್ತು ಭಾನುವಾರ, ಆ್ಯಕ್ಚುಲಿ ಮಹಾಲಯ ಅಮಾವಾಸ್ಯೆ ಮತ್ತು ಚಂದ್ರಗ್ರಹಣ ಏನೋ ಬಿದ್ದಿದೆ, ಬಟ್ ನಮ್ಮ ಕಡೆ ಇಲ್ಲ ಅಂತ ಹೇಳ್ತಾರೆ. ನಾನು ಬೆಳಗ್ಗೆ ಆ 7:30ಗೆ ಒಂದೆರಡು ಕಾಲ್ಸ್ ಬಂದಿತ್ತು ನನಗೆ. ಅದರಲ್ಲಿ ಒಂದು ನಮ್ಮ ಅತ್ತೆದು. ನಾನು ಒಂದು 10 ನಿಮಿಷ 15 ನಿಮಿಷ ಹೆಚ್ಚು ಕಮ್ಮಿ ಅಷ್ಟೇ ಮಲಗಿದ್ದೆ. ಎದ್ಬಿಟ್ಟು ಕಾಲ್ ಮಾಡಿದೆ. ಅಲ್ಲ, ಕಾಲ್ ಮಾಡೋಕ್ಕೂ ಮುಂಚೆ ಸ್ಟೇಟಸ್ ನೋಡಿದೆ ನಾನು. ಸ್ಟೇಟಸ್ ನೋಡಿದ ತಕ್ಷಣ ನನಗೆ ಗಾಬರಿ ಆಗೋಯಿತು. ನಮ್ಮ ಮಾವನ ಅಣ್ಣನ ಮಗ, ಅವ್ರಿಗೆ ಒಂದು 34-35 ವರ್ಷ ಅಷ್ಟೇ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಈ ಮೂಮೆಂಟ್ ಅಷ್ಟೇ ನಮ್ಮದು, ಈ ದಿನ ಅಷ್ಟೇ ನಮ್ಮದು, ನಾಳೆ ಹೆಂಗೋ ಏನೋ ಗೊತ್ತಿಲ್ಲ. ನನಗೆ ಅದು ನೋಡಿದ ತಕ್ಷಣ ಹೆಂಗನ್ಸ್ಬಿಡ್ತು ಅಂತಂದರೆ, ಎಲ್ಲ ಏನು ಇಷ್ಟು ಚಿಕ್ಕ ಚಿಕ್ಕ ವಯಸ್ಸಿಗೆ ಹೋಗ್ತಾ ಇದ್ದಾರಲ್ಲ, ಏನಪ್ಪ ಇದು ಲೈಫು ಹೀಗೆ, ಏನಕ್ಕೆ ದೇವರು ಇಷ್ಟಕ್ಕೆಲ್ಲ ನಮ್ಮನ್ನು ಜೀವ ಕೊಟ್ಟು ಭೂಮಿ ಕಳಿಸ್ಬೇಕು ಅಂತೆಲ್ಲ ಅನ್ಸೋಕ್ಕೆ ಸ್ಟಾರ್ಟ್ ಆಗೋಯ್ತು ನನಗೆ. ಆಮೇಲೆ ನಾನು ಕಾಲ್ ಮಾಡಿದೆ ನಮ್ಮ ಅತ್ತೆಗೆ, ಸ್ಟೇಟಸ್ ನೋಡ್ಬಿಟ್ಟು ಏನಾಯಿತು ಅಂತ ಅಂದ್ಬಿಟ್ಟು, ಇಲ್ಲ ಈ ಥರ ಆಕ್ಸಿಡೆಂಟ್ ಆಗೋಯ್ತು ನೋಡಿ, ಅದು ಮಹಾಲಯ ಅಮಾವಾಸ್ಯೆ 12:30ಗೆ ಆಕ್ಸಿಡೆಂಟ್ ಆಗಿದೆ, ಒಂದು ಪೋಲ್ಗೆ ಹೋಗಿ ಹೊಡೆದಿರೋದಂತೆ. ಸರಿ ಆಯಿತು. ನಾನು ಆ್ಯಕ್ಚುಲಿ ಮಂಡೇ ಮಕ್ಕಳನ್ನ ಕರ್ಕೊಂಡು ಯಲಹಂಕಕ್ಕೆ ಬರೋಣ ಅಂತ ಪ್ಲ್ಯಾನ್ ಮಾಡಿದ್ದಿದ್ದು. ಶುಕ್ರವಾರ ನಮ್ಮ ಅಮ್ಮನ ಮನೇಲಿ ಹಬ್ಬ ಮಾಡಿದ್ದು. ಶನಿವಾರ ಭಾನುವಾರ ಅಮಾವಾಸ್ಯೆ ಇತ್ತಲ್ಲ, ಸರಿ ಬೇಡ ಬಿಡು, ಸೋಮವಾರನೇ ಹೋಗೋಣ ಅಂತ ಅಂದ್ಕೊಂಡೆ. ಹೆಂಗೂ ಮಗಳಿಗೆ 15-20 ದಿವಸ ಸ್ಕೂಲ್ ರಜಾ ಇತ್ತಲ್ಲ ಅಂತ ಅಂದ್ಬಿಟ್ಟು. ಆಮೇಲೆ ನಮ್ಮ ಅತ್ತೆ ಏನಂದರು, ನೀನೇನು ಬರೋದಕ್ಕೆ ಹೋಗಬೇಡ ಅಮ್ಮ, ತಿಥಿ ಎಲ್ಲ ಮುಗಿಸ್ಕೊ, ಮುಗ್ದಾದ್ಮೇಲೆ ಬಾ ಅಂತ ಅಂದರು. ನಾನೇನು ಮಾಡಿದೆ, ಅದೇ ಹಾಗಂದರು, ತಿಥಿ ಎಲ್ಲ ಮುಗ್ದೋಗ್ಬಿಡ್ಲಿ ಆಮೇಲೆ ಬರುವಂತೆ, ಏನು ಬರೋದಕ್ಕೇನು ಹೋಗಬೇಡ ಅಂತಂದರು. ಬಟ್ ನಾನು ಯೋಚನೆ ಮಾಡಿದೆ, ಹಿಂಗೆ ಯೋಚನೆ ಮಾಡಿದೆ ನಾನು ಅಂತಂದರೆ, ನನ್ನ ಗಂಡನೂ ಈ ಹುಡುಗನೂ ತುಂಬ ಹುಟ್ದಾಗಿಂದನೂ ಜೊತೇಲಿ ಓಡಾಡಿಕೊಂಡು ಆಡಿಕೊಂಡು ಬೆಳೆದಿರೋ ಅಂಥದ್ದು. ಆಮೇಲೆ ನನ್ನ ಮಗಳು ಹುಟ್ಟಿದಾಗ ಈ ಹುಡುಗ ನೋಡೋಕೆ ಬಂದಿದ್ದ, ಆಯಿತಾ. ಅದು ಒಂದು. ಮತ್ತು ನೋಡ್ತಿರ್ತೀನಿ, ಯಾವಾಗಲೂ ನೋಡ್ತಿದ್ನಲ್ಲ ನಾನು. ಸೊ ಏನನ್ನಿಸ್ತು, ಲಾಸ್ಟ್ ಟೈಮು ನಮಗೆ ಮುಖ ಸಿಗೋದು ನೋಡೋದಕ್ಕೆ ಪರ್ಸನ್ ಡೆತ್ ಆದಾಗ, ಅದು ಒಂದು. ಆಮೇಲೆ ಹೋಗೋಣ, ಹೋಗಿ ನೋಡೋಣ, ಅಮಾವಾಸ್ಯೆ ಓಕೆ, ಬಟ್ ಮಕ್ಳನ್ನ ಕರ್ಕೊಂಡು ಹೋಗೋದು ಅದು ಒಂದು ಇರುತ್ತೆ. ಬಟ್ ಓಕೆ ಪರವಾಗಿಲ್ಲ, ಆಟೋದಲ್ಲೇ ಹೋಗೋಣ, ಏನೂ ತೊಂದರೆ ಆಗಲ್ಲ ಹೋಗೋದಕ್ಕೆ. ನಮ್ಮ ಮನಸ್ಸು ಇವಾಗ ನಾನು ಹೆಂಗೆ ಅಂತಂದರೆ, ನನಗೆ ಏನಾದ್ರು ಒಂದು ಕೆಲಸ ಮಾಡಬೇಕು ಅಂದರೆ ನಾನು ಮಾಡ್ತೀನಿ, ಆ ಥರ ನಾನು. ಆಮೇಲೆ ಹೆಂಗೆ ಅನ್ಸೋಕ್ಕೆ ಸ್ಟಾರ್ಟ್ ಆಗೋಯ್ತು ಅಂತಂದರೆ, ಏನಿದು ಲೈಫು ಹೀಗೆ. ಆಮೇಲೆ ಇನ್ನೊಂದು ಹೇಳ್ತೀನಿ ನೋಡಿ, ಯಾರಾದರೂ ಮಿಸ್ಅಂಡರ್ಸ್ಟ್ಯಾಂಡಿಂಗಿಂದನೋ ಇಲ್ಲ ಕೋಪ ತಾಪ ಬೇಸರ ಏನೇ ಆಗಿರ್ಬೋದು ನಿಮ್ಮ ಲೈಫಲ್ಲಿ, ಯಾರನ್ನಾರ ಮಾತಾಡ್ಸೋದು ಬಿಟ್ಟಿದ್ದೀರಾ, ದಯವಿಟ್ಟು ಮಾತಾಡಿಸಿ, ನಿಮಗೆ ಸಿಗಲ್ಲ ಅವರು, ಆಯಿತಾ. ಈ ಥರ ಏನಾದರೂ ಒಂದು ಪರಿಸ್ಥಿತಿ ಆಗ್ಬಿಟ್ರೆ ತುಂಬ ಸಫರ್ ಮಾಡ್ತೀರಾ ನೀವು. ಇದ್ದಾಗಲೇ ಚೆನ್ನಾಗಿ ಮಾತಾಡಿಸಿ, ಆಯಿತಾ, ಚೆನ್ನಾಗಿ ಮಾತಾಡಿಸಿ, ಚೆನ್ನಾಗಿ ಇರಿ. ಏನಪ್ಪ, ಇರಪ್ಪ ಇರಪ್ಪ, ಇವನೊಬ್ಬ ಹೋಗು, ಹಾಕಿದ್ದೀನಿ ಹೋಗು. ಅದೇ ಹೇಳಿಲ್ವಾ, ಇದ್ದಾಗ ಬೆಲೆ ಕೊಡಿ ಮನುಷ್ಯಂಗೆ, ಚೆನ್ನಾಗಿ ಮಾತಾಡಿಸಿ, ಅವ್ರು ಭಾವಿಸ್ತಾರ, ನೀವು ಭಾವಿಸಿ. ಹೋಗಪ್ಪ ಅಲ್ಲೋಗಿ ಕೂಚೊಂಡು ನೋಡು. ಏನು ಕಳ್ಕೊಳ್ಳೋ ಅಂಥದ್ದು ಏನೂ ಇಲ್ಲ ನಾವು. ಆಮೇಲೆ ಏನು ಗೊತ್ತಾ, ತುಂಬ ಯಾರು ನಮ್ಮನ್ನು ಬೇಕು ಅಂತಲೇ ಹೀಯಾಳಿಸ್ತಾರೆ, ಬೇಕು ಅಂತಲೇ ಡೌನ್ಫಾಲ್ ನೋಡೋಕೆ ಇಷ್ಟಪಡ್ತಾರೆ, ಮತ್ತು ಹೇಳಿಲ್ವಾ ನಮಗೆ ಕೆಟ್ಟದೇ ಬಯಸ್ತಾರೆ ಅಂಥವ್ರನ್ನ ದೇವ್ರಿಗೆ ಬಿಟ್ಟಿದ್ದು, ನೀವು ನಂಬೋ ದೇವ್ರಿಗೆ ಬಿಟ್ಬಿಟ್ಟು ಕರ್ಮಕ್ಕೆ ಬಿಟ್ಬಿಟ್ಟು ಸೈಲೆಂಟಾಗಿ ಸುಮ್ಮನೆ ಇದ್ಬಿಡಿ, ಏನೂ ಮಾತಾಡೋದಕ್ಕೆ ಹೋಗಬೇಡಿ. ಬಟ್ ತುಂಬ ನೀವೇ ಏನೋ ಒಂದು ಆಸ್ತಿ ವಿಚಾರಕ್ಕೋ ಅಥವಾ ಏನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗೋ ಏನಾದರೂ ಆಗಿರ್ಬೋದು, ಫ್ರೆಂಡ್ಸು, ಫ್ಯಾಮಿಲಿ, ಕೊಲೀಗ್ಸ್, ದಯವಿಟ್ಟು ಮಾತಾಡಿಸಿ. ನನ್ನ ವೀಡಿಯೋ ಯಾರ್ಯಾರು ನೋಡ್ತಿದ್ದೀರಾ, ಯಾರ ಹತ್ರನಾರು ಮುನ್ಸ್ಕೊಂಡಿದ್ರೆ, ಯಾರ ಹತ್ರನಾರು ಕೋಪತಾಪ ಇಟ್ಕೊಂಡಿದ್ರೆ ದಯವಿಟ್ಟು.
ನನಗಂತೂ ನೋಡಿ ಸಿಕ್ಕಾಪಟ್ಟೆ ಬೇಜಾರಾಯಿತು. ಮೋಸ್ಟ್ಲಿ ನಮ್ಮ ಅತ್ತೆ ಅಮಾವಾಸ್ಯೆ ಹುಣ್ಣಿಮೆ ಅದಕ್ಕೋಸ್ಕರ ಬರಬೇಡ ಅಂತ ಹೇಳಿರ್ಬೋದು. ಬಟ್ ನನಗೆ ಹೆಂಗೆ ಅಂತಂದರೆ, ನಾನು ಬೇಸಿಕಲಿ ಕಷ್ಟ ಅಂತ ಬಂದಾಗ ಕರೀದಿರನೂ ಹೋಗಬೇಕು, ಸುಖಕ್ಕೆ ನಾನು ಹೋಗದೇ ಇದ್ರೂ ಕಷ್ಟ ಕಾಲದಲ್ಲಿ ಹೋಗಿ ಮಾತಾಡಿಸ್ಬೇಕು, ಮಟ್ಟಬೇಕು ಅನ್ನೋದು ನನ್ನ ಒಂದು ಇದು. ಸಂಬಂಧನೇ ಆಗಿರೋದ್ರಿಂದ ಅಷ್ಟು ಈಸಿಯಾಗಿ ಅದು ಹೋಗಲ್ಲ ಅಲ್ವಾ? ಸೊ ಹಾಗಾಗಿ ನಾನು ಬಂದಿರೋ ಅಂಥದ್ದು, ಬೇಡ ಅಂದರೂ ಬಂದಿರೋ ಅಂಥದ್ದು. ಸೊ ನಾನಂತೂ ಹೀಗೇನೆ. ಇದ್ರ ಬಗ್ಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಮಾತಾಡ್ತೀನಿ ನಾನು.
ಇವಾಗ ಟೈಮ್ ಬಂದು 2:30 ಆಯಿತು. ನಾನು ಕೂಡ ಬಂದಿದ ತಕ್ಷಣ ಅನ್ನಕ್ಕೆ ಇಟ್ಕೊಂಡೆ. ಆಮೇಲೆ ಫ್ರಿಜ್ಜಲ್ಲಿ ಗೊಜ್ಜು ಮಾಡಿ ಇಟ್ಟಿದ್ದೀನಿ ನೋಡು ಅಂತ ಅಂದರು. ಅದನ್ನ ಹಾಕ್ಕೊಂಡು ಮಕ್ಕಳಿಗೆ ತಿನ್ನಿಸಿದ್ದೀನಿ. ಇವಾಗ ನಾನು ತಿನ್ನಬೇಕು. ಇದೇನು ಗೊಜ್ಜು ಅಂತಂದರೆ ಮೆಂತ್ಯ ಸೊಪ್ಪಿನ ಗೊಜ್ಜು ಏನೋ ಹೇಳಿದ್ರು. ಇನ್ಮೇಲೆ ಯಾವುದಾದ್ರೂ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋ ರೆಸಿಪೀಸ್ ಮಾಡ್ತಾರಲ್ಲ ನಮ್ಮತ್ತೆ, ಅದನ್ನು ಖಂಡಿತ ತೋರಿಸ್ತೀನಿ. ಯಾಕಂದರೆ ಅಡುಗೆ ಚೆನ್ನಾಗಿ ಮಾಡ್ತಾರೆ, ಏನೇನೋ ಡಿಫ್ರೆಂಟ್ ವೆರೈಟಿ ವೆರೈಟಿ ಥರ ಏನೇನೋ ಗೊಜ್ಜುಗಳೆಲ್ಲ ಮಾಡ್ತಾರೆ, ತೋರಿಸ್ತೀನಿ ಆಯಿತಾ. ಇವಾಗ ಸದ್ಯಕ್ಕೆ ನಾನು ಊಟ ಮಾಡ್ತೀನಿ. ಇದೇನು ಗೊಜ್ಜು ಅಂತ ಗೊತ್ತಿಲ್ಲ, ಹಾಗೆ ಬನ್ನಿ ತೋರಿಸ್ತೀನಿ. ಇದಕ್ಕೆ ಇದು ಹೆಸರು ಕಾಳು ಎಲ್ಲ ಹಾಕಿದ್ದಾರೆ, ಹೆಸರು ಕಾಳೆಲ್ಲ ಹಾಕಿದ್ದಾರೆ. ಅದೇನೋ ಹೇಳಿದ್ರು, ನನಗೆ ಮರ್ತೋಯ್ತು. ಮೆಂತ್ಯದೋ ಇದು ನೆಲ್ಲಿಕಾಯಿ ಏನೋ ಹೇಳಿದ್ರು, ಮರ್ತೋಯ್ತು. ಇವಾಗ ಅನ್ನ ತುಪ್ಪ ಎಲ್ಲ ಹಾಕ್ಕೊಂಡಿದ್ದೀನಿ. ನನ್ನ ಮಗಳು ತಿಂದಿದ್ದ ತಟ್ಟೆಲೇ ತಿಂತಾ ಇದ್ದೀನಿ. ಫಸ್ಟ್ ಊಟ ಮಾಡ್ಕೊತೀನಿ ಇವಾಗ. ನಾನು ಇವಾಗ ಸ್ವಲ್ಪ ಪಾತ್ರೆ ಎಲ್ಲ ತೊಳ್ಕೊಂಬಿಡ್ತೀನಿ. ನಮ್ಮ ಅತ್ತೆ ಅಲ್ಲಿ ಹೋಗಿದ್ದಾರೆ ಮಣ್ಣು ಮಾಡೋದಕ್ಕೆ ಅಂತ. ಸೊ ಅವ್ರು ಬರೋಷ್ಟರಲ್ಲಿ ಒಂದು ಸ್ವಲ್ಪ ಪಾತ್ರೆ ಎಲ್ಲ ತೊಳ್ಕೊತೀನಿ. ನನ್ನ ಮಗಳನ್ನ ಮಲಗಿಸಿದ್ದೀನಿ, ನನ್ನ ಮಗ ಕೂತವನೆ. ಅಷ್ಟರಲ್ಲಿ ಒಂದು ನಾಲ್ಕೈದು ಪಾತ್ರೆಗಳಿದ್ದಾವೆ, ಎಲ್ಲ ತೊಳ್ದಾಕ್ಬಿಡೋಣ ಅಂತ. ಇನ್ನು ಅವ್ರು ಬಂದು ಸ್ನಾನ ಗೀನ ಎಲ್ಲ ಮಾಡ್ಕೊತಾರಲ್ವ, ಏನು ಗೀಸರ್ ಆನ್ ಮಾಡಿದ್ರೆ ಆಯಿತು. ಬೆಳಗ್ಗೆನೇ ನ್ಯೂಸ್ ಬಂದಿತ್ತಲ್ಲ, ಸೊ ಹಂಗಾಗಿ.
ನಾನು ಇನ್ಸ್ಟಾಮಾರ್ಟಿಂದ ಒಂದು ಐಫೋನ್ ಕೇಸ್ ಆರ್ಡ್ರು ಮಾಡಿದ್ದೆ. ತುಂಬಾ ಚೆನ್ನಾಗಿದೆ. ನಂಗೆ ಆಶ್ಚರ್ಯನೇ ಆಗೋಯ್ತು, ಇಷ್ಟು ಚೆನ್ನಾಗಿ ಬಂತಾ, ಅದು ಇಷ್ಟು ಕಮ್ಮಿ ಪ್ರೈಸ್ಗೆ ಅಂತ. 899, 900 ಏನೋ ಇತ್ತು ಅದು. ಬಟ್ ಡಿಸ್ಕೌಂಟ್ ಸೇಲಲ್ಲಿ 250 ಸಮಥಿಂಗ್ ಇತ್ತು. ಝ್ಯಾಪ್ ಕೇಸ್ದು ಚೆನ್ನಾಗಿದೆ ಸಿಕ್ಕಾಪಟ್ಟೆ. ಇದು ಆಚೆಗಡೆ 700, 800ಗೆ ಸಿಗುತ್ತೆ. ಆಮೇಲೆ ಡಿಸ್ಕೌಂಟ್ ಫಸ್ಟ್ ಟೈಮ್ ಆರ್ಡ್ರಿಗೆ ಅಂದ್ಬಿಟ್ಟು ಮೈನಸ್ 100 ರುಪೀಸ್ ಆಗಿ ಫೈನಲಾಗಿ ನನಗಿದು 150 ರುಪೀಸಿಗೇನೋ ಸಿಕ್ತು. ತುಂಬ ಚೆನ್ನಾಗಿದೆ. ಇನ್ಸ್ಟಾಮಾರ್ಟಲ್ಲಿ, ಬ್ಲಿಂಕಿಟ್ಟು ಈ ಥರ ತುಂಬಾ ಆ್ಯಪ್ಸ್ ಇದ್ದಾವೆ. ನೀವು ಕೂಡ ಟ್ರೈ ಮಾಡಿ ತೊಗೊಳ್ಳಿ, ಚೆನ್ನಾಗಿರುತ್ತೆ. ಇದು ಒಂದೇ ಅಂತಲ್ಲ, ಸಿಕ್ಕಾಪಟ್ಟೆ ಐಟಮ್ಸ್ ಕೂಡ ಸಿಗುತ್ತೆ. ನನಗಿದು ಬೇಕಿತ್ತು, because ನಾನು ಫಸ್ಟಿಗೆ ಬೇರೆ ಥರ ತೊಗೊಂಡಿದ್ದೆ. ಇದು ನನಗೆ ವೈರ್ಲೆಸ್ ಚಾರ್ಜಿಂಗ್ ಕೂಡ ಇದರಲ್ಲಿ ಅವೈಲಬಲ್ ಇದೆ. ಮ್ಯಾಗ್ಸೇಫ್ ಝ್ಯಾಪ್ ಕೇಸು ತುಂಬಾ ಚೆನ್ನಾಗಿದೆ. ಸೊ ಇವತ್ತಿನ ವಿಡಿಯೋ ಇದಾಗಿತ್ತು. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. Thank you so much ಎಲ್ರಿಗೂ. ಹಿಂಗೆ ಸಪೋರ್ಟ್ ಮಾಡ್ತಾಯಿರಿ. Thank you.